ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಜಾಜಿಹಳ್ಳಿಗೆ ಕಂಟಕನಾಗಿ ಈ ನಾರಾಯಣ ಶಾಸ್ತ್ರಿ ಬರ್ತಾನೆ. ಆ ಊರಲ್ಲಿದ್ದ ಪಾರ್ವತಿ ಅನ್ನೋ ಹೆಣ್ಮಗಳ ಮನೆಗೆ ಅವನು ಹೋದಾಗ ಆಕೆ ಅವನನ್ನು ಅಲ್ಲಿಂದ ಓಡಿಸ್ತಾಳೆ. ಜೊತೆಗೆ ತನ್ನ ಹಿಂದಿನದನ್ನು ನೆನೆಸ್ಕೊತಾಳೆ. ಇದೇ ನಾರಾಯಣ ಶಾಸ್ತ್ರಿಯಿಂದ ಅವಳು ಗರ್ಭವತಿ ಆಗಿರ್ತಾಳೆ. ಗಂಡನಿಗೆ ಹುಷಾರಿಲ್ಲ ಅಂತ ಗೊತ್ತಾದಾಗ ಜಾಜಿಹಳ್ಳಿಗೆ ಹಿಂತಿರುಗಿ ಬರ್ತಾಳೆ. ಆತ ಸತ್ತೇ ಹೋಗ್ತಾನೆ. ಗಂಡನನ್ನ ಕಳ್ಕೊಂಡ್ರು ಕೂಡ ನಸುನಗ್ತಲೇ ಆಕೆ ಮತ್ತೆ ಮಳವಳ್ಳಿಗೆ ಹಿಂತಿರುಗಿ ಬರ್ತಾಳೆ. ಒಂದು ದಿನವೇ ನಾರಾಯಣ ಶಾಸ್ತ್ರಿಯನ್ನ ಕಂಡು ಅವನಿಗೆ ತನ್ನ ಗಂಡ ಸತ್ತ ವಿಚಾರವನ್ನ ಹೇಳಿ ತಾವು ಎಲ್ಲಾದರೂ ಹೋಗ್ಬಿಡೋಣ ಅಂತ ಹೇಳಕ್ಕೆ ಅಂದ್ಬಿಟ್ಟು ಅವನ ಕೊಠಡಿಗೆ ಬರ್ತಾಳೆ. ಆದರೆ ನಾರಾಯಣ ಶಾಸ್ತ್ರಿಗಳು ಅಲ್ಲಿರೋದೇ ಇಲ್ಲ. ಕೊಠಡಿ ಬಾಗಿಲು ಕೂಡ ತೆಗೆದಿರುತ್ತೆ. ಒಳಗಡೆ ಶಾಸ್ತ್ರಿಗಳ ಹಾಸಿಗೆ, ಬಟ್ಟೆ, ಸಾಮಾನು ಯಾವುದೂ ಇರೋದಿಲ್ಲ. ನಿರಾಶೆಯಿಂದ ಇವಳು ಮನೆಗೆ ಹಿಂತಿರುಗ್ತಾಳೆ. ಸುಮಾರು 8-10 ದಿನ ಬಿಟ್ಟು ಮತ್ತೆ ಒಮ್ಮೆ ಅಲ್ಲಿಗೆ ಹೋಗ್ತಾಳೆ. ಆದರೆ ಆ ಕೊಠಡಿಗೆ ಬೇರೆ ಯಾರೋ ವಾಸಕ್ಕೆ ಬಂದಿರ್ತಾರೆ. ಇವನು ಎಲ್ಲಿ ಹೋದ ಅನ್ನೋ ವಿಚಾರ ಕೂಡ ಯಾರಿಗೂ ಗೊತ್ತಿರೋದಿಲ್ಲ. ಪಾರ್ವತಿ ನಿರಾಶೆಯಿಂದ ಹಿಂತಿರುಗಿ ಬರ್ತಾಳೆ. ಮತ್ತೆರಡು ತಿಂಗಳು ಕಳೆಯುತ್ತೆ. ನಾರಾಯಣ ಶಾಸ್ತ್ರಿಗಳ ಪತ್ತೆನೂ ಆಗಲ್ಲ. ಅವರ ವಿಷಯವಾಗಿ ಕೆಲ ದಾರಿ ಹೋಕರು ಬಹಳ ಕೀಳಾಗಿ ಮಾತಾಡ್ಕೊಳ್ತಾ ಇರೋದು ಕೂಡ ನಮ್ಮ ಪಾರ್ವತಿಗೆ ಕೇಳಿಸುತ್ತೆ. ಇಷ್ಟೊತ್ತಿಗಾಗಲೇ ಅವಳಿಗೆ 6 ತಿಂಗಳು ತುಂಬಿರುತ್ತೆ. ಮಗಳ ಬಸುರಿನ ವಿಷಯ ತಂದೆ ತಾಯಿಯರಿಗೂ ಗೊತ್ತಾಗಿರುತ್ತೆ. ಪಾರ್ವತಿಯನ್ನ ಕಂಡ ನೆರೆಹೊರೆಯವರು ಕೂಡ ತಿರಸ್ಕಾರದಿಂದ ನಕ್ಕು ನಡೆದಿರಬಹುದಾದ ಸಂಗತಿಯನ್ನು ಊಹಿಸ್ಕೊಳ್ತಿರ್ತಾರೆ. ತಂದೆ ಸಿಟ್ಟು ಮಾಡ್ಕೊಳ್ತಾ ಇರ್ತಾರೆ, ನನ್ನ ಕುಲಕ್ಕೆ ನೀನು ಕೆಟ್ಟ ಹೆಸರು ತಂದಿಯಲ್ಲೇ ಅಂತ ಸಿಡಿಮಿಡಿಗೊಳ್ತಾ ಇರ್ತಾಳೆ. ಇವಳು ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ತಾಳೆ. ಜಾಜಿಹಳ್ಳಿಗೆ ಹಿಂತಿರುಗಿ ಬರ್ತಾಳೆ. ಆದರೆ ಅಲ್ಲಿ ಕೂಡ ಅವಹೇಳನದ ಮಾತು ತಪ್ಪೋದಿಲ್ಲ. ಅಕ್ಕಪಕ್ಕದ ಹೆಂಗಸರು ಕೂಡ ಅಂತ ಇರ್ತಾರೆ, ಅಂತೂ ಗಂಡ ಸತ್ತ ಮೇಲಾದರೂ ಈ ಹೆಂಗಸು ಬಸ್ರಿ ಆದ್ಲು ಅಂತ ಹೇಳ್ಬಿಟ್ಟು. ಈ ಮಾತುಗಳನ್ನು ಕೇಳಿ ಅವಳಿಗೂ ಕೂಡ ಎದೆ ಉರಿದಂಗೆ ಆಗ್ತಾ ಇರುತ್ತೆ. ಒಂದಿನ ಪಾರ್ವತಿನೇ ಪಕ್ಕದ ಮನೆಯ ನಾಗಮ್ಮನ್ನ ಕರೆದು ಹೇಳ್ತಾಳೆ, ನೋಡ್ ನಾಗಮ್ಮ, ಜನಗಳ ಬಾಯಿಗೆ ಅಡ್ಡಿ ಇದೆಯೇನಮ್ಮ? ಅವ್ರಿಗೆ ನಡೆದ ವಿಷಯ ಗೊತ್ತಾ? ನಮ್ಮ ಯಜಮಾನ್ರು ಆಗಾಗ ಮಳವಳ್ಳಿಗೆ ಬರ್ತಾ ಇದ್ರು, ಹೋಗ್ತಾ ಇದ್ರು, ಹಾಗಾಗಿ ನಾನು ಗರ್ಭವತಿ ಆಗಿದ್ದೀನಿ. ನಾನೇನು ಹೆಂಗಸಲ್ವಾ? ಮಾನದ ಮೇಲೆ ನನಗೆ ಜ್ಞಾನ ಇರಲ್ವಾ? ಈ ಜನಕ್ಕೇನು ಗೊತ್ತು ನನ್ನ ಸಂಗತಿ, ಸುಮ್ಮನೆ ಆಡ್ಕೊತಾರೆ ಅಂತ ಹೇಳ್ತಾ ಇರ್ತಾಳೆ. ಪಾರ್ವತಿಯ ಈ ಮಾತುಗಳು ಬಹಳ ಬೇಗ ಆ ಊರಲ್ಲೂ ಹರಡುತ್ತೆ. ವೆಂಕಟರಂಗ ಶಾಸ್ತ್ರಿಗಳು ಮಳವಳ್ಳಿಗೆ ಹೋಗ್ತಿದ್ರಂತೆ, ಅವರಿಂದ ಇವಳು ಬಸ್ರಿ ಆದ್ಲಂತೆ ಅಂತ ಹೇಳ್ಬಿಟ್ಟು ಜನ ಎಲ್ಲ ಅಣಗಿಸಿ ನಗ್ತಾ ಇರ್ತಾರೆ. ಏಕೆ ಅಂತಂದ್ರೆ ಅವರು ಆ ಊರನ್ನು ಬಿಟ್ಟು ಎಲ್ಲೂ ಹೋಗದೆ ಇದ್ದ ಸಂಗತಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಪಾರ್ವತಿಯ ಈ ಮಾತುಗಳು ಅಲ್ಲಿ ನಗೆಗೆ ಕಾರಣವಾಗಿರುತ್ತೆ.
ಈ ಅವಹೇಳನದ ನಗೆಯನ್ನ ಅವಳು ಬಹಳ ಶ್ರಮದಿಂದ ಸಹಿಸ್ಕೊಂತಾಳೆ. ಅಷ್ಟೊತ್ತಿಗಾಗಲೇ ಈ ನಾರಾಯಣ ಶಾಸ್ತ್ರಿ ಮೇಲೆ ಅವಳಿಗೆ ಬಹಳ ರೋಷ ಉಕ್ಕಿರುತ್ತೆ. ಈ ನಯವಂಚಕನ ಮೇಲೆ ದ್ವೇಷ ಉದಯವಾಗಿರುತ್ತೆ. ಆತ ತನ್ನನ್ನು ಕರ್ಕೊಂಡು ಬೆಂಗಳೂರಿಗೋ ಅಥವಾ ಬೇರೆ ಯಾವ್ದನ್ನ ಊರಿಗೆ ಹೋಗಿದ್ರೆ ತನಗಿಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅವಳು ದುಃಖ ಪಡ್ತಾ ಇರ್ತಾಳೆ. ಇದೆಲ್ಲ ಆಗಿ ಮತ್ತೆ ಒಂದು 3-4 ತಿಂಗಳ ಆಗತ್ತೆ. ಅವಳ ಈ ವ್ಯಭಿಚಾರದ ಬಸರಲ್ಲಿ ಹುಟ್ಟಿದ ಮಗುನೇ ಈ ಮಗು ಚಂದ್ರು. ಅಂದಿನಿಂದ ಇಂದಿನವರೆಗೂ ಅವಳು ಜಾಜಿಹಳ್ಳಿನಲ್ಲೇ ವಾಸ ಮಾಡ್ತಾ ಇರ್ತಾಳೆ. ಮಠದವರು ಕೂಡ ಆಕೆಯನ್ನು ಜಾತಿಯಿಂದ ಹೊರಗಡೆ ಹಾಕಿರ್ತಾರೆ. ಸಹಪಂಕ್ತಿಯಲ್ಲಿ ಆಕೆಗೆ ಭೋಜನ ಯಾರು ಕೊಡ್ತಾ ಇರೋದಿಲ್ಲ. ಹಾಗೇನೆ ಅವಳ ಮಗನಿಗೂ ಕೂಡ ಯಾರು ಕರೀತಾ ಇರ್ತಾ ಇರಲಿಲ್ಲ. ಜಾಜಿಹಳ್ಳಿಯ ಅಲ್ಪ ಸ್ವಲ್ಪ ಜಮೀನಿಂದ ಬರೋ ದವಸ ಧಾನ್ಯಗಳು ಅವರ ಜೀವನಕ್ಕೆ ಆಧಾರವಾಗಿರುತ್ತೆ. ಅದರಿಂದಲೇ ಅವಳು ಮತ್ತು ಅವಳ ಮಗ ಚಂದ್ರು ಬದುಕ್ತಾ ಇರ್ತಾರೆ. ಹೀಗೆ 12 ವರ್ಷದ ಬಾಳು ನಿರಸನವಾಗಿ ಕಳೆದಿರುತ್ತೆ. ಇಂತಹ ಬದುಕಿಗಿಂತ ಸಾವೇ ವಾಸಿ ಅಂತ ಹೇಳ್ಬಿಟ್ಟು ಪಾರ್ವತಿ ಸದಾ ನೆನೆಸ್ಕೊತಾ ಇರ್ತಾಳೆ. ಆ ಹಳೆಯ ಬಾಳನ್ನ ನೆನೆಸ್ಕೊಂಡು ಪಶ್ಚಾತ್ತಾಪದಿಂದ ಹಂಬಲಿಸ್ಕೊಂಡು ಹಾಸಿಗೆ ಹಿಡಿದು ಬಿಟ್ಟಿರ್ತಾಳೆ. ಈ ಸಮಯದಲ್ಲಿ ಆ ನಾರಾಯಣ ಶಾಸ್ತ್ರಿ ಬಂದಿರ್ತಾನೆ. ಛೇ, ನನ್ನ ಬಾಳಿಗೆ ಬೆಂಕಿ ಹಚ್ಚಿ ಓಡಿ ಹೋದ ಈ ಹೇಡಿ ನಾನು ಸುಟ್ಟು ಹೋದ್ನೋ ಇಲ್ವೋ ಅಂತ ನೋಡಕ್ ಬಂದ ಚಂಡಾಲ ಅಂತ ಸಿಡಿಮಿಡುಗುಟ್ಕೊಂಡು ಪಾರ್ವತಿ ಬಾಗ್ಲನ್ನ ಹಾಕೊಂತಾಳೆ. ದೂರದಲ್ಲಿ ಹೋಗ್ತಿದ್ದ ನಾರಾಯಣ ಶಾಸ್ತ್ರಿಗೂ ಕೂಡ ಈ ಮಾತು ಕೇಳಿಸಿರ್ಬೇಕು. ಅವನಂತೂ ಹಿಂತಿರುಗಿ ನೋಡದೆ ಮುಂದೆ ಮುಂದೆ ಹೊರಟು ಬಿಡ್ತಾನೆ. ಊರಿನ ಕೆರೆ ಕಡೆಗೆ ನಡೀತಾರೆ, ಸ್ಮಶಾನವನ್ನು ದಾಟ್ತಾರೆ. ಸೀತಾರಾಮಯ್ಯನವರಿಗೆ ಸೇರಿದ ಹೊಲದಲ್ಲಿ ಒಂದು ಅರವಂಟಿಗೆ ಇರುತ್ತೆ, ಅಲ್ಲಿಗೆ ಬರ್ತಾರೆ. ಒಂದು 2 ನಿಮಿಷ ಅಲ್ಲಿ ಏನೋ ಯೋಚನೆ ಮಾಡಿಕೊಂಡು ಆನಂತರ ಅರವಂಟಿಗೆ ಹತ್ರಕ್ಕೆ ಹೋಗ್ತಾರೆ. ಅರವಂಟಿಗೆ ಅಂತಂದ್ರೆ ಬಾಯಾರಿ ಬಂದವ್ರಿಗೆ ಸ್ವಲ್ಪ ನೀರು ಅಥವಾ ಮಜ್ಜಿಗೆ ಏನಾದರೂ ಹಣ್ಣು ಹಂಪಲು ಕೊಟ್ಟು ಸತ್ಕಾರ ಮಾಡ್ತಕ್ಕಂಥದ್ದು ಇದು ಹಿಂದಿನ ಕಾಲದಲ್ಲಿ ಇತ್ತು. ಆ ಥರದ ಒಂದು ಅರವಂಟಿಗೆಯನ್ನು ಸೀತಾರಾಮಯ್ಯ ತಮ್ಮ ಹೊಲದಲ್ಲಿ ಇಟ್ಟಿದ್ರು. ಅಲ್ಲಿ ಒಳಗಡೆ ಬೆಂಕಿ ಕಾಯಿಸ್ತಾ ಕೂತ್ಕೊಂಡಿದ್ದ ಒಬ್ಬ ರೈತ, ಅವನ ಹೆಸರು ಮುನಿಯಪ್ಪ ಅಂತ. ಯಾರು ಸ್ವಾಮಿ ನೀವು ಅಂತ ಕೇಳ್ತಾನೆ. ನಮ್ಮದು ಈ ಊರಲ್ಲಪ್ಪ, ದೂರ ದೇಶ, ಏನೋ ದಾರಿ ತಪ್ಪಿ ಬಂದಿದ್ದೀವಿ, ಇಲ್ಲೇ ಇರೋಣ ಅಂತ ಬಂದಿದ್ದೀವಿ ಅಂತೇಳಿ ಹೇಳಿದಾಗ, ಎಲ್ಲಿರ್ತೀರಾ ಅಂತ ಕೇಳಿದಾಗ, ಇಲ್ಲೇ ಈ ಅರವಂಟಿಗೆಲ್ಲೇ ಕಾಲ ತಳ್ತೀವಿ ಅಂತ ಅವನು ಹೇಳ್ತಾನೆ. ಅಯ್ಯೋ, ಇಲ್ಲಿರಕ್ಕಾಗದು ಸ್ವಾಮಿ, ಅಯ್ಯ ಅವ್ರು ನಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ರೈತ ಹೇಳ್ತಾನೆ. ಯಾರಪ್ಪ ಅವರು ಅಂತ ಶಾಸ್ತ್ರಿ ಕೇಳಿದಾಗ, ಬೆಂಗಳೂರಾಗ ಅವ್ರೆ ಬುದ್ಧಿ, ಅವರು ವಿಚಾರ ನಮ್ಮ ಗೌಡ್ರಿಗೆ ಬಲ್ರು, ನಮಗವೆಲ್ಲ ಗೊತ್ತಿಲ್ಲ ಅಂತ ಹೇಳಿದಾಗ, ಹಾಗಾದರೆ ಗೌಡ್ರನ್ನ ಕೇಳಿದ್ರೆ ನಾನು ಇಲ್ಲಿರಬಹುದಾ ಅಂತ ನಾರಾಯಣ ಶಾಸ್ತ್ರಿ ಕೇಳಿದಾಗ, ಅದು ಹೆಂಗೋ ಅವರುಂಟು ನೀವುಂಟು ಅಂತ ಮುನಿಯಪ್ಪ ಹೇಳ್ತಾನೆ. ನಾರಾಯಣ ಶಾಸ್ತ್ರಿಗಳು ಆ ಹೆಂಗಸನ್ನ ಅಲ್ಲೇ ಬಿಟ್ಟು ತಮ್ಮ ಚೀಲವನ್ನು ಅವಳ ಕೈಗಡೆ ಕೊಟ್ಟು ತಾವು ಮಾತ್ರ ಮತ್ತೆ ಊರೊಳಗಡೆಗೆ ಬರ್ತಾರೆ. ಚೆನ್ನೇಗೌಡ್ರ ಮನೆಯನ್ನು ಹುಡುಕ್ತಾರೆ. ಆದರೆ ಗೌಡ್ರು ಮನೇಲಿ ಇರೋದಿಲ್ಲ ಆ ಸಮಯಕ್ಕೆ. ಶಾಸ್ತ್ರಿಗಳು ಶಾನ್ಭೋಗ ವೆಂಕಪ್ಪನವ್ರ ಮನೆಗೆ ಬರ್ತಾರೆ, ಗೌಡ್ರು ಅಲ್ಲಿರ್ತಾರೆ. ಹಾಗಾಗಿ ಇಬ್ಬರು ಸಂಘ ಮಾತಾಡಲಿಕ್ಕೆ ನಾರಾಯಣ ಶಾಸ್ತ್ರಿಗೆ ಅನುಕೂಲ ಆಗುತ್ತೆ. ಅವನು ಹೇಳ್ತಾನೆ, ನನ್ನದು ತುಂಬ ದೂರ ದೇಶ, ದಾರಿ ತಪ್ಪಿ ಈ ಊರಿಗೆ ಬಂದಿದ್ದೀನಿ, ಇಲ್ಲಿ ಇರೋದಕ್ಕೆ ನೀವು ನಂಗೆ ಸ್ವಲ್ಪ ಸ್ಥಳ ಕೊಡಬೇಕು ಅಂತ ಹೇಳಿದಾಗ ಇವನ ಮಾತನ್ನು ಚನ್ನೇಗೌಡರು ಮತ್ತು ವೆಂಕಪ್ಪನವರು ಸ್ವಲ್ಪ ಹೊತ್ತು ಕೇಳಿಸ್ಕೊಂಡು ಯೋಚನೆ ಮಾಡ್ತಾರೆ. ನೋಡಪ್ಪ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ನಾರಾಯಣ ಶಾಸ್ತ್ರಿ ಮತ್ತೆ ಹೇಳ್ತಾನೆ, ಊರಿನ ಹೊರಗಡೆ ಒಂದು ಅರವಂಟಿಗೆ ಇದೆಯಲ್ಲ, ನನಗೆ ಅದು ಸಾಕು, ಅಲ್ಲಿ ವಾಸ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾನೆ. ಆ ಅರವಂಟಿಗೆಯಲ್ಲಿ ಇರೋಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲಪ್ಪ, ಆದರೆ ಅದು ಜಮೀನ್ದಾರ್ ಸೀತಾರಾಮಯ್ಯನವ್ರಿಗೆ ಸೇರಿದ್ದು, ಅವ್ರದ್ದು ಒಂಥರ ವಿಚಿತ್ರವಾದ ಸ್ವಭಾವ, ಯಾವಾಗ ಹೇಗಿರ್ತಾರೋ ಹೇಳೋದು ಕಷ್ಟ. ಆದ್ದರಿಂದ ನೀವೇ ಅವರನ್ನೊಂದು ಮಾತು ಕೇಳಿ ಒಪ್ಪಿಸ್ಕೊಳ್ಳಿ, ಮಾರಾಯರಾಗಿ ನೀವೇ ಅಲ್ಲಿರಬಹುದು ಅಂತ ವೆಂಕಪ್ಪ ಹೇಳಿದಾಗ ಶಾನ್ಭೋಗ್ರು ಹೇಳಿದ ಹಾಗೆ ಮಾಡಿ ಸ್ವಾಮಿ ಅಂತ ಗೌಡ್ರು ಹೇಳ್ತಾರೆ. ಸರಿ, ಅವ್ರ ವಿಳಾಸವನ್ನು ಕೊಡಿ, ಇವತ್ತು ಸಾಯಂಕಾಲ ಬೆಂಗಳೂರಿಗೆ ಹೋಗಿ ಅವರನ್ನು ಕಾಣ್ತೀನಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ವೆಂಕಪ್ಪನವರು ಒಳಗಡೆ ಹೋಗ್ತಾರೆ, ಸೀತಾರಾಮಯ್ಯನವರ ವಿಳಾಸವನ್ನು ಬರೆದು ತಂದು ಕೊಡ್ತಾರೆ. ಸ್ವಾಮಿ, ಇದೇ ಊರಿನಲ್ಲಿದ್ದರೆ ಊಟ ತಿಂಡಿಗೆ ಏನು ಮಾಡ್ತೀರಿ ಅಂತ ಗೌಡ್ರು ಕೇಳಿದಾಗ, ಏನೋ ದೇವ್ರು ಕೊಟ್ಟದ್ದಾಗತ್ತೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹಂಗಂದ್ರೆ ಅಂತ ಅವ್ರು ಕೇಳ್ತಾರೆ. ಜೀವನೋಪಾಯಕ್ಕೆ ಏನಾದರೂ ಒಂದು ವಿದ್ಯೆ ಕಲಿಬೇಕಲ್ಲಪ್ಪ, ಹಾಗೆ ನಾನು ಮಂತ್ರವಿದ್ಯೆ ಕಲ್ತಿದ್ದೀನಿ, ಅದರಿಂದ ಯಾರಿಗೇನು ಬೇಕಾದ್ರೂ ಮಾಡಬಲ್ಲೆ ನಾನು ಅಂತ ಶಾಸ್ತ್ರಿ ಹೇಳಿದಾಗ, ಹಾಗಾದ್ರೆ ನೀವು ಮಂತ್ರಗಾರರಾ ಅಂತ ವೆಂಕಪ್ಪ ಕೇಳಿದಾಗ, ಹೌದು ಹೌದು ಅಂತ ಶಾಸ್ತ್ರಿ ಅಲ್ಲಿ ನಿಲ್ಲದೆ ಹೊರಟು ಹೋಗ್ತಾನೆ. ಅದನ್ನು ನೋಡ್ತಿದ್ದ ವೆಂಕಪ್ಪನವ್ರಿಗೆ ತಕ್ಷಣ ಅನ್ಸುತ್ತೆ, ಗೌಡ್ರೆ, ಚಂದೂರಯ್ಯನವರ ಮಾತು ಸುಳ್ಳಾಗಿಲ್ಲ, ಅವನು ಹೇಳಿದಾಗೆ ಬಹುಶಃ ನಮ್ಮೂರಿಗೆ ವಿಪತ್ತು ಈ ಮಂತ್ರಗಾರನಿಂದಲೇ ಬರಬಹುದು ಅನ್ಸುತ್ತೆ, ನನಗೆ ಯಾಕೋ ಇವನ ಮೇಲೆ ತುಂಬ ಅನುಮಾನ ಅಂತೇಳಿ ಹೇಳ್ತಾರೆ. ಗೌಡರು ಕೂಡ ಬೆರಗು ಕಣ್ಣಿನಿಂದ ನಾರಾಯಣ ಶಾಸ್ತ್ರಿ ಹೋಗ್ತಾ ಇರೋ ಕಡೆನೆ ನೋಡ್ತಾರೆ. ವೆಂಕಪ್ಪನವರ ಮಾತು ಕೇಳಿದ ಮೇಲೆ ಶಾಸ್ತ್ರಿಗಳ ವಿಷಯದಲ್ಲಿ ಗೌಡರಿಗೂ ಕೂಡ ಸಂದೇಹ ಪ್ರಾರಂಭ ಆಗತ್ತೆ. ಇವನಿಂದಲೇ ನಮ್ಮೂರ್ಗೆ ಏನಾದರೂ ತೊಂದರೆ ಆಗಬಹುದಾ ಅನ್ನೋ ಯೋಚನೆ ಕೂಡ ಅವ್ರ ತಲೆಯಲ್ಲಿ ಸುಳಿಯುತ್ತೆ. ಇನ್ನು ಈ ಕಡೆ ಈ ನಾರಾಯಣ ಶಾಸ್ತ್ರಿ ಬಗೆ ಬಗೆಯಾಗಿ ಆಲೋಚನೆ ಮಾಡ್ಕೊತಾರೆ. ರೈಲನ್ನು ಹತ್ತಾನೆ. ಅವನ ತಲೆ ತುಂಬ ಬರೀ ಕೆಟ್ಟ ವಿಚಾರಗಳು ತುಂಬಿಕೊಂಡಿರುತ್ತೆ. ಅದನ್ನು ಹೇಗೆ ಕಾರ್ಯರೂಪಕ್ಕೆ ಇಳಿಸೋದು ಅನ್ನೋ ಮಾರ್ಗವನ್ನು ಅವನ ಮನಸ್ಸು ಯೋಚನೆ ಮಾಡ್ತಾ ಇರುತ್ತೆ. ಒಂದ್ಸಲ ಜಾಜಿಹಳ್ಳಿಲಿ ತಾನು ತಳ ಊರ್ಬಿಟ್ರೆ ಆಮೇಲೆ ತನ್ನನ್ನು ಅಲುಗಾಡಿಸೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅನ್ನೋದು ಅವನಿಗೆ ದೃಢವಾಗಿ ನಂಬಿಕೆ ಇರುತ್ತೆ. ತಾವು ಕಲಿತ ವಿದ್ಯೆಯಿಂದ ಜನಗಳನ್ನು ಬೇಕಾದ ಹಾಗೆ ಕುಣಿಸಬಹುದು, ರಾಜನ ಹಾಗೆ ಮೆರಿಬಹುದು ಅನ್ನೋದು ಕೂಡ ಅವನಿಗೆ ಅರಿವಿರುತ್ತೆ. ತಮ್ಮ ಶಕ್ತಿ ತಿಳ್ಕೊಂಡ್ರೆ ಸುತ್ತಮುತ್ತಲಿನ ಜನ ತಾವಾಗೆ ಬಂದು ನನಗೆ ಅಡ್ಡ ಬೀಳ್ತಾರೆ ಅನ್ನೋದು ಖಚಿತವಾಗಿ ಅವನಿಗೆ ಗೊತ್ತಿರುತ್ತೆ. ಆದರೆ ಜಾಜಿಹಳ್ಳಿನಲ್ಲಿ ವಾಸ ಮಾಡೋಕ್ಕೆ ಸ್ಥಳ ಸಿಕ್ಕೋದೇ ಇಷ್ಟು ಕಷ್ಟ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅವನು ಸ್ವಲ್ಪ ನಿರಾಶೆ ಕೂಡ ಆಗಿರುತ್ತೆ.
ರೈಲು ನಿಂತಿದ್ಯಾ ಹೋಗ್ತಿದ್ಯಾ ಅನ್ನೋ ಪರ್ವೆ ಕೂಡ ಇಲ್ಲದೆ ಶಾಸ್ತ್ರಿ ಯೋಚನೆ ಮಾಡ್ತಾನೆ ಇರ್ತಾನೆ. ಅವನ ಮನಸ್ಸಿನಲ್ಲಿ ಸೀತಾರಾಮಯ್ಯನವ್ರ ಕಡೆಗೆ ಹೋಗೋದು, ಏನು ಮಾತಾಡೋದು, ಅವನು ಎಂಥ ವ್ಯಕ್ತಿನೋ ಏನೋ, ಕೋಪಿಷ್ಠರಾದರೆ ಅವನ್ನ ನನ್ನ ಮಾತಾಡಿಸ್ತಾನೋ ಇಲ್ವೋ, ಅವನ ಮನಸ್ಸು ಒಲಿಸೋದು ಹೇಗೆ, ಈ ಥರ ಎಲ್ಲ ಚಿಂತೆ ಮಾಡ್ತಾ ಇರ್ಬೇಕಾದ್ರೇ ರೈಲು ಬೆಂಗಳೂರು ನಿಲ್ದಾಣವನ್ನು ಮುಟ್ಟುತ್ತೆ. ಶಾಸ್ತ್ರಿಗಳು ವೆಂಕಪ್ಪನವರು ಕೊಟ್ಟಿದ್ದ ವಿಳಾಸವನ್ನು ಮುಟ್ಟು ನೋಡ್ಕೊತಾನೆ ರೈಲಿಂದ ಇಳಿತಾರೆ. ಪ್ಲಾಟ್ಫಾರಮಿಂದ ಹೊರಗೆ ಬರ್ತಾರೆ. ಬಳೆಪೇಟೆ ಕಡೆ ಹೆಜ್ಜೆ ಹಾಕ್ತಾರೆ. ಅಲ್ಲಿ ಶ್ರೀನಿವಾಸ ಚಿತ್ರಮಂದಿರ ಅಂತ ಒಂದಿರುತ್ತೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಮಹಡಿ ಮೇಲ್ಗಡೆ ಲಾಯರ್ ಸೀತಾರಾಮಯ್ಯನವರ ಕಚೇರಿ ಇರುತ್ತೆ. ಶಾಸ್ತ್ರಿ ಮಹಡಿ ಮೆಟ್ಲನ್ನು ಹತ್ತಿ ಮೇಲಕ್ಕೆ ಹೋದಾಗ ಬಾಗಿಲು ತೆಗೆದಿರುತ್ತೆ. ಆದರೆ ಸೀತಾರಾಮಯ್ಯ ಅಲ್ಲಿರೋದಿಲ್ಲ. ಬಾಗಿಲು ಹಿಂದೆನೆ ಅವ್ರ ಗುಮಾಸ್ತೆ ಗೋವಿಂದಯ್ಯ ಕೂತ್ಕೊಂಡಿರ್ತಾನೆ. ಯಾರ್ರೀ, ಏನು ಬೇಕಾಗಿತ್ತು ಅಂತ ಅವನು ಕೇಳಿದಾಗ, ನಾರಾಯಣ ಶಾಸ್ತ್ರಿಗಳು ಸೀತಾರಾಮಯ್ಯನವ್ರನ್ನ ನೋಡಬೇಕಿತ್ತು ಅಂತ ನಿಧಾನವಾಗಿ ಹೇಳ್ತಾನೆ. ಗೋವಿಂದಯ್ಯನ ಮುಖದಲ್ಲಿ ಸಿಟ್ಟು ಬರುತ್ತೆ. ಆ ಏನಂದ್ರಿ ಅಂತ ಕೂಗ್ಕೊಂಡಾಗ, ಸೀತಾರಾಮಯ್ಯನವ್ರನ್ನ ನೋಡಬೇಕಾಗಿತ್ತು ಅಂತ ಹೇಳಿದಾಗ, ಇನ್ನೊಂದ್ಸಲಿ ಹಾಗೆಲ್ಲ ಹೆಸರಿಡ್ದು ಕೂಗ್ಬೇಡ್ರಿ, ಎಷ್ಟ್ರಿ ಧೈರ್ಯ ನಿಮಗೆ, ಸೀತಾರಾಮಯ್ಯ ಅಂತ ಹೇಳ್ತೀರಾ, ರಾಯರು ಅಂತ ಹೇಳ್ರಿ ಅಂತ ಅವ್ನು ಗದರಿಸಿದಾಗ, ಹಾಗಾದರೆ ಇದು ಸೀತಾರಾಮಯ್ಯನವರ ಆಫೀಸ್ ಅಲ್ವಾ ಅಂತ ಮತ್ತೆ ಕೇಳಿದಾಗ, ಎಲ್ಲ ಇವನ, ನಾನು ಹೇಳಿದ್ ನಿಂಗೆ ಅರ್ಥ ಆಗ್ತಿಲ್ವಾ, ಇನ್ನೊಂದ್ಸಲ ಸೀತಾರಾಮಯ್ಯ ಅಂತ ಹೇಳ್ಬೇಡ, ಇದು ಅವ್ರದ್ದೇ ಆಫೀಸು, ಆದರೆ ಹಾಗೆಲ್ಲ ಕರಿಬೇಡ, ರಾಯರು ಅಂತ ಹೇಳು ಅಂತ ಮತ್ತೆ ಹೇಳ್ತಾನೆ. ಆಗಲಿ, ರಾಯರಿಲ್ವಾ ಅಂತ ನಾರಾಯಣ ಶಾಸ್ತ್ರಿ ಕೇಳಿದಾಗ, ಹಾಗೆ ಬನ್ನಿ ದಾರಿಗೆ, ಅವರಿಲ್ಲ, ಮನೇಲಿರಬಹುದು, ಅದಿರಲಿ, ನೀವು ಯಾರು, ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳಿದಾಗ, ಗೋವಿಂದಯ್ಯನ ಪ್ರಶ್ನೆಗೆ ಉತ್ತರಿಸೋಕ್ಕೆ ಮುಂಚೆನೆ ನಾರಾಯಣ ಶಾಸ್ತ್ರಿಗಳು ಅವನನ್ನು ದುರ್ಗುಟ್ಕೊಂಡು ನೋಡ್ತಾರೆ. ಯಾಕ್ರಿ ಹಂಗೆ ನೋಡ್ತಿದ್ದೀರಾ, ಯಾರ್ರೀ ನೀವು ಅಂತ ಇನ್ನೊಂದ್ಸಲ ಗೋವಿಂದಯ್ಯ ಕೇಳಿದಾಗ, ನಾನಾ, ಹ್ಞೂ ನಾನೇ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಅಂದರೆ ಅಂತ ಹೇಳಿದಾಗ, ಮನಸ್ಸು ಮಾಡಿದ್ರೆ ನಿಮ್ಮನ್ನು ಒಂದೇ ಒಂದು ನಿಮಿಷದಲ್ಲಿ ಯಮಲೋಕಕ್ಕೆ ಕಳಿಸುವಂತಹ ಮಂತ್ರವಾದಿ ನಾನು, ನಾರಾಯಣ ಶಾಸ್ತ್ರಿ ನನ್ನ ಹೆಸರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸರ ಸರ ಹೊರಗಡೆ ಹೊರಟ್ಬಿಡ್ತಾರೆ. ಅವ್ರ ಮನಸ್ಸು ಕಿಡಿ ಕಾರ್ತಾ ಇರುತ್ತೆ. ಜಾಜಿಹಳ್ಳಿಯಲ್ಲಿ ತಮ್ಮನ್ನು ಕಂಡು ಯಾರೂ ಗೌರವ ತೋರಿಸದೇ ಇರೋದು ಒಂದು ಅವಮಾನ, ಜೊತೆಗೆ ತಮಗೆ ಆ ಹಳ್ಳಿನಲ್ಲಿ ವಾಸಕ್ಕೆ ಸ್ಥಳ ಸಿಕ್ಕದೇ ಇದ್ದಿದ್ದು ಇನ್ನೊಂದು ಅವಮಾನ. ಎಲ್ಲಕ್ಕಿಂತ ಹೆಚ್ಚಾಗಿ ಕೈಯಲ್ಲಿ ಪೊರ್ಕೆ ಹಿಡ್ಕೊಂಡು ಹೀನವಾಗಿ ನುಡಿದು ತಮ್ಮನ್ನು ಹೊರಗೆ ಕಳಿಸಿದ್ಲಲ್ಲ ಪಾರ್ವತಿ, ಅದು ಅಸಹನೀಯವಾದ ಮುಖಭಂಗ. ಈಗ ನೋಡಿದ್ರೆ ಈ ಲಾಯರ್ನ ಗುಮಾಸ್ತೆ ಇವನು ಗುಲಾಮಗಿರಿ ಮಾಡೋನು, ಇವನು ನನಗೆ ಆಜ್ಞಾಪಿಸ್ತಾನಲ್ಲ. ಈ ಥರ ಕಹಿ ನೆನಪುಗಳಿಂದ ಅವರು ಕಟಕಟನೆ ಹಲ್ಲು ಕಡಿತಾರೆ. ದಾರಿ ಪರವಿ ಇಲ್ದ ಹಾಗೆ ಅವರ ಕಾಲು ನಡೀತಾ ಇರುತ್ತೆ. ವೆಂಕಪ್ಪ ಅವರು ಕೊಟ್ಟ ಸೀತಾರಾಮಯ್ಯನವರ ಮನೆ ವಿಳಾಸವನ್ನು ಪತ್ತೆ ಹಚ್ಚೋದು ಅವ್ರಿಗೇನು ಕಷ್ಟ ಆಗೋದಿಲ್ಲ. ದೃಢ ಮನಸ್ಸಿನಿಂದ ಬೇಗ ಬೇಗ ನಡ್ಕೊಂಡು ಸೀತಾರಾಮಯ್ಯನವರ ಮನೆ ಹತ್ರಕ್ಕೆ ಬರ್ತಾರೆ.
ಅವ್ರ ಮನೆ ಗಾಂಧಿನಗರದಲ್ಲಿರುತ್ತೆ. ಸುಮಾರು 3 ಅಂತಸ್ತಿನ ವಿಶಾಲವಾದ ದೊಡ್ಡ ಬಂಗಲೆ ಅದು. ಅಷ್ಟು ದೊಡ್ಡ ಮನೆಯಲ್ಲಿ ಇದ್ದವ್ರು 3 ಜನ, ಸೀತಾರಾಮಯ್ಯ, ಅವ್ರ ಪತ್ನಿ ಸುಶೀಲಮ್ಮ ಮತ್ತು ಮಗ ರಾಜು. ರಾಜು ಇರ್ತಾನೋ ಇಲ್ವೋ ಅದು ಅನಿಶ್ಚಿತ. ಯಾಕೆಂದರೆ ಅವನು ಒಂದ್ಸಲ ಹೋಗ್ಬಿಟ್ರೆ ತಿಂಗಳುಗಟ್ಟಲೆ ಮನೆಗೆ ಬರೋದಿಲ್ಲ. ಬಂದರೂ ಕೂಡ ಒಂದೆರಡು ದಿವಸ ಇದ್ದು ಮತ್ತೆ ಹೊರಟೋಗೋದು. ಅವನ ನಡವಳಿಕೆ ಬಗ್ಗೆ ಸೀತಾರಾಮಯ್ಯ ಯಾವುದೇ ಪ್ರಶ್ನೆಯನ್ನು ಕೇಳೋದಿಲ್ಲ. ಕೇಳಿದಾಗ ದುಡ್ಡು ಕೊಡೋದೊಂದೇ ಅವ್ರಿಗೆ ಗೊತ್ತಿರುತ್ತೆ. ಆದರೆ ಮಗನ ಈ ವರ್ತನೆ, ಗಂಡನ ಅಲಕ್ಷ್ಯ ಎಲ್ಲವನ್ನು ಕಂಡು ಮರುಗುತ್ತಿದ್ದವಳು ಈ ಸುಶೀಲಮ್ಮ ಒಬ್ಳೇನೆ. ಆಕೆ ಪ್ರಾರಂಭದಿಂದಲೂ ದುಃಖದ ಸವಿಯನ್ನ ಉಂಡು ಪಳಗಿದ ಆಕೆ ಕಷ್ಟಕ್ಕೆ ಅಂಜದೇ ಇದ್ದಂತಹ ಸಹನಶೀಲೆ. ಆದರೂ ಕೂಡ ಮಗನ ಕೆಟ್ಟ ಬಾಳನ್ನು ಕಂಡು, ಗಂಡನ ದುರ್ವರ್ತನೆಯನ್ನು ಕಂಡು ಅವರ ಹೃದಯ ಒಡೆದು ಹೋಗಿರುತ್ತೆ. ಸಹನೆಗೂ ಕೂಡ ಎಲ್ಲಾದರೂ ಒಂದು ಕಡೆ ಎಲ್ಲೆ ಅನ್ನೋದು ಇದ್ದೇ ಇರುತ್ತಲ್ವಾ? ಎಷ್ಟು ಅಂತ ಸಹಿಸಬಹುದು? ತನಗೆ ತೊಂದರೆ ಆದರೂ ಕೂಡ ಬೇರೆಯವ್ರಿಗೆ ಸುಖ ಆಗೋವರೆಗೂ ಸಹಿಸಬಹುದು, ಅಥವಾ ಪರರಿಂದ ತೊಂದರೆ ಆದರೂ ತನಗೆ ಸುಖವಾದರೆ ಅದು ಸಹಿಸಬಹುದು. ಆದರೆ ಹಿರಿಯರನ್ನು ನಂಬಿ ಬಾಳಿನ ಭವ್ಯ ಭವನಕ್ಕೆ ಅಡಿ ಇಟ್ಟವರು ಹಿರಿಯರಿಂದಲೇ ವಂಚಿತರಾದರೆ ಅದನ್ನು ನೋಡಿ ಸಹಿಸಕ್ಕೆ ಸಾಧ್ಯನಾ? ಸುಖ ಕೊಟ್ಟು ವಂಶದೀವಿಗೆ ಬೆಳಗಕ್ಕೆ ಬಂದ ಆ ಕಿರಿಯ ಹೆಣ್ಣು ಮಗಳಿಗೆ ಅಸಹ್ಯ ಅನ್ಯಾಯ ಆಗೋದನ್ನ ಹೊಣೆ ಹೊತ್ತ ಈ ಹಿರಿಯ ಹೆಣ್ಣುಮಗಳು ಎಷ್ಟು ಸಹಿಸ್ತಾಳೆ? ಸಹಿಸೋದಾದ್ರೂ ಹೇಗೆ? ಅತಿಮಾನವರಾದರೆ ಸಹಿಸಬಹುದು, ಅಥವಾ ರಾಕ್ಷಸರಾದರೂ ಸಹಿಸಬಹುದು. ಆದರೆ ಈ ಸಾಮಾನ್ಯ ಹೆಂಗಸಾದ ಸುಶೀಲಮ್ಮನಿಗೆ ಅದನ್ನು ಸಹಿಸಕ್ಕಾಗೋದಿಲ್ಲ. ಯಾಕೆ ಅಂದರೆ ಒಂದು ದಿನ ಏನಾಗಿರುತ್ತೆ, ಒಂದು ಅನಿರೀಕ್ಷಿತ ಘಟನೆ ನಡೆದಿರುತ್ತೆ. ಆ ಘಟನೆಯನ್ನು ಸುಶೀಲಮ್ಮ ನಿರೀಕ್ಷೆ ಮಾಡಿರೋದಿಲ್ಲ, ರಾಜುಗೂ ಕೂಡ ಅದರ ಪರಿವೆ ಅನ್ನೋದೇನೆ ಇರೋದಿಲ್ಲ. ಆದರೆ ಸೀತಾರಾಮಯ್ಯನವ್ರಿಗೆ ಬಹುಶಃ ಅವ್ರು ಯೋಚನೆ ಮಾಡಿದ ವಿಷಯ ಇರಬೇಕು ಅನ್ಸುತ್ತೆ, ಇಲ್ದಿದ್ರೆ ಅವರಷ್ಟು ಮುಂದುವರಿತಿದ್ರಾ ಅಂತ ಸುಶೀಲಮ್ಮ ಅಂದ್ಕೊಳ್ತಾಳೆ. ಆ ದಿನ ಸುಶೀಲಮ್ಮ ಆಕಸ್ಮಿಕವಾಗಿ ಆ ಕಡೆ ಬರದೇ ಇದ್ದಿದ್ರೆ ಏನಾಗ್ತಿತ್ತು? ಬಹುಶಃ ಇವ್ರ ಮನೆಗೆ ಬೆಳಕಾಗಿ ಬಂದ ಮಂಗಳೆ, ಅಂದರೆ ರಾಜುವಿನ ಹೆಂಡತಿ, ಮಣ್ಣು ಸೇರಿ ಹೋಗ್ತಾ ಇದ್ಲು. ಆಕೆಗೆ ಹಾಗಾಗದೇ ಇದ್ದಿದ್ದು ಅವಳ ಅದೃಷ್ಟ ಅನ್ಕೋಬೇಕು. ಆದರೂ ಕೂಡ ಆಕೆ ಒಂದು ರೀತಿಯ ನತದೃಷ್ಟೆ ಪಾಪ. ಏಕೆಂದರೆ ಕೈ ಹಿಡಿದ ಗಂಡ ಕಂಡ ಕಂಡ ಹೆಣ್ಣುಗಳ ಬೆನ್ನು ಹತ್ತತಕ್ಕಂತಹ ಲಂಡ ಅವನು. ಮನೆಗೆ ಬಂದ್ರೆ ಬಂದ, ಇಲ್ಲಿದ್ರೆ ಇಲ್ಲ. ಮದುವೆ ಆದ ಹೆಂಡತಿಯನ್ನ ಮನಸ್ಸಿದ್ರೆ ಮಾತಾಡ್ಸೋದು, ಇಲ್ದಿದ್ರೆ ಕುಡಿದು ಬಂದು ಕಾಡ್ಸೋದು. ಈ ಹೆಣ್ಣು ಮಗಳಿಂದ ಅವನಿಗೆ ಬುದ್ಧಿ ಬರುತ್ತೇನೋ ಅನ್ನೋ ಒಂದು ಆಸೆ ಸುಶೀಲಮ್ಮಂಗಿರುತ್ತೆ. ಆದರೆ ಅದು ಕೇವಲ ನಿರಾಶೆ ಆಗತ್ತೆ. ಹೋಗ್ಲಿ, ಅವನಿಂದ ಅವಳಿಗಾದ್ರೂ ಸುಖ ದೊರೆತ್ರೆ ಎಷ್ಟಾದ್ರೂ ಸಂತೋಷ ಪಟ್ಕೊಳ್ತಾಳೇನೋ ಅಂದರೆ ಅದು ಇಲ್ಲ. ಆ ವಿಚಾರದಲ್ಲೂ ಅವಳು ನಿರ್ಭಾಗ್ಯ. ಕೈ ಹಿಡಿದವನ ಸುಖಕ್ಕಾಗಿ ಹೊಸಲು ಮೆಟ್ಟಿರ್ತಾಳೆ, ಆದರೆ ಕೈ ಹಿಡಿದವನ ತಂದೆಯ ಸುಖಕ್ಕೆ ಅವಳು ಎರವಾಗಿ ಬರಬೇಕಾಗಿ ಬರುತ್ತೆ. ನಿಜವಾಗ್ಲೂ ಆಕೆ ನಿರ್ಭಾಗ್ಯ ಆಗಿರ್ತಾಳೆ. ಮನೆ ಬೆಳಗಕ್ಕೆ ಬಂದಂತಹ ಈ ಹೆಣ್ಣು ಮಗಳು ಸುಮಾರು 3-4 ಸಲ ತನ್ನ ಮಾವನ ಕಾಮುಕ ಕಣ್ಣುಗಳ ನೋಟವನ್ನು ಎದುರಿಸ್ಬೇಕಾಗಿ ಬರುತ್ತೆ. ಆಗಲೇ ಅವಳಿಗೊಂದು ರೀತಿಯ ಭಯ ಆಗಿರುತ್ತೆ. ಒಂದ್ಸಲ ಆ ಸೀತಾರಾಮ ಶಾಸ್ತ್ರಿನೇ ಕೇಳಿರ್ತಾನೆ, ಮಂಗಳ ಯಾಕೆ ನನ್ನ ಕಂಡ್ರೆ ಇಷ್ಟು ಹೆದರಿಕೆ ಅಂತ ಹೇಳ್ಬಿಟ್ಟು. ಅವಳಿಗೆ ಭಯನೂ ಆಗುತ್ತೆ, ನಾಚಿಕೆ ಆಗುತ್ತೆ, ಕ್ರೋಧನೂ ಬರುತ್ತೆ. ಈ ಮೂರರ ಸಮ್ಮಿಳನದಿಂದ ಅವಳು ಅವನ ಎದುರಿಗೆ ನಿಲ್ಲದೆ ತನ್ನ ಕೊಠಡಿಗೆ ಹೊರಟೋಗಿರ್ತಾಳೆ. ಈ ಮಾತನ್ನ ಆಡ್ದ ಇದೇ ಸೀತಾರಾಮಯ್ಯ ಒಂದ್ಸಲ ನೇರವಾಗಿ ಮಂಗಳೆಯ ಕೊಠಡಿಗೆ ಹೋಗ್ತಾನೆ. ಬಾಗಿಲು ಹಾಕಿ ಚಿಲಕ ಇಟ್ಕೊಳ್ತಾನೆ. ಹುಡುಗಿ ಗಡಗಡ ನಡುಗ್ತಾ ಇರ್ತಾಳೆ. ಒಳಗಡೆ ಬಂದವನು ಅಟ್ಟಹಾಸದ ನಗು ನಗುತ್ತಾ ಇರ್ತಾನೆ. ಆ ಹೆಣ್ಣು ಮಗಳು ಆರ್ತನಾದ ಮಾಡ್ತಾ ಇರ್ತಾಳೆ, ಅಯ್ಯೋ ಅಯ್ಯೋ ಅಂತ ಕೂಕೊಂತಿರ್ತಾಳೆ. ಈ ಅರ್ಚಾಟ ಸುಶೀಲಮ್ಮಂಗೆ ಕೇಳುತ್ತೆ. ಆಕೆ ಓಡ್ ಬರ್ತಾಳೆ. ಮಂಗಳೆಯ ಕೋಣೆ ಬಾಗಿಲು ಹಾಕಿರುತ್ತೆ. ಸ್ತಬ್ಧವಾಗಿ ಈಕೆ ಕ್ಷಣಕಾಲ ಅಲ್ಲೇ ನಿಂತ್ಕೊಳ್ತಾಳೆ. ಯಾರಿರಬಹುದು ಒಳಗಡೆ, ಇನ್ಯಾರಿಗಿದೆ ಈ ಕೋಣೆಗೆ ಹೋಗೋಕ್ಕೆ, ಬಹುಶಃ ಈ ಒರಟು ಸ್ವಭಾವದ ರಾಜು ಇರಬೇಕು ಅಂತ ಅನ್ಕೊಳ್ತಾಳೆ. ಹೆಂಡತಿಯನ್ನ ಹೇಗೆ ಮಾತಾಡಿಸ್ಬೇಕು ಅಂತ ಅರ್ಥವಾಗದೇ ಇರೋಂತಹ ಮೂಢ ಅಲ್ಲ ಇವನು ಅಂತ ಅನ್ಕೊಳ್ತಾಳೆ. ಅಷ್ಟರಲ್ಲಿ ಅಯ್ಯೋ ಅಯ್ಯೋ ನಿಮ್ದಮ್ಮಯ್ಯ ಬಿಟ್ಬಿಡಿ ಅಂತ ಮಂಗಳೆ ಕೂಗೋದು ಕೇಳುತ್ತೆ. ಥೋ, ಈ ಒರಟು ಪಿಶಾಚಿ ಅವನನ್ನು ಕೊಲ್ತಿದ್ದಾನೋ ಏನೋ ಮೂರ್ಖ ಅಂತ ಅನ್ಕೊಂಡು ಸುಶೀಲಮ್ಮ ದಬದಬನೆ ಆ ಕೋಣೆಯ ಬಾಗಿಲನ್ನ ಬಡಿತಾಳೆ. ಏ ಥೂ ಚಂಡಾಲ ಬಿಡೋ, ಅವಳನ್ನೇನು ಮಾಡ್ತಿದ್ಯಾ ಅಂತ ಬಾಗಿಲು ಹೊರಗಡೆ ನಿಂತ್ಕೊಂಡು ಗದರಿಸ್ತಾಳೆ. ಅಷ್ಟರಲ್ಲಿ ಒಳಗಡೆಯಿಂದ ಅತ್ತೆ ಅತ್ತೆ ನಾನು ಸತ್ತೆ, ಬೇಗ ಬನ್ನಿ ಅತ್ತೆ ಅಂತ ಕರುಳನ್ನ ಇರಿಯುವಂತಹ ಕೂಗು ಕೇಳುತ್ತೆ. ಹೃದಯ ಕೆರಳುತ್ತೆ, ಮನಸ್ಸು ರೋಸುತ್ತೆ, ತಲೆ ಚಿಟ್ಟಿಡ್ದಂಗಾಗುತ್ತೆ ಸುಶೀಲಮ್ಮನಿಗೆ. ಆದರೆ ಏನು ಮಾಡೋದು, ಬಾಗಿಲು ಹಾಕಿದೆಯಲ್ಲ. ಮೀರಿದ ಸಹನೆ ಬಲವಾಗಿ ಬಾಗಿಲು ಬಡಿಯೋ ಹಾಗೆ ಮಾಡುತ್ತೆ. ತಕ್ಷಣವೇ ಬಾಗಿಲು ತೆಗೆಯುತ್ತೆ. ಅಂದರೆ ತೆಗೆದ ಹಾಗೆ ಚಿಲಕದ ಸದ್ದು ಆಗುತ್ತೆ. ಸುಶೀಲಮ್ಮ ಕಾತರದಿಂದ ಬಾಗಿಲು ನೂಕಿ ಒಳಗೆ ನುಗ್ಗುತ್ತಾಳೆ. ನುಗ್ಗಿದ ಹಾಗೆಯೇ ಕ್ಷಣದಲ್ಲೇ ಸ್ತಬ್ಧವಾಗಿ ನಿಂತ್ಕೊಳ್ತಾಳೆ. ಅವಳ ಮುಖ ಕೆಂಪೇರುತ್ತೆ. ಜ್ವಾಲಾಮುಖಿಯ ಕೆಂಪದು, ನಾಚಿಕೆಯಿಂದ ಆಗೋ ಕೆಂಪಲ್ಲ. ಮುಷ್ಟಿ ಬಿಗಿ ಹಿಡಿದು ಹಲ್ಲು ಕಚ್ಚಿ ನಿಂತ್ಕೊಳ್ತಾಳೆ. ಅಂದರೆ ಇಷ್ಟೊಂದು ಸಹನಾಮಯಿ ಸೌಮ್ಯವಾಗಿದ್ದ ಈಕೆ ಈ ಥರ ಕಾಳಿ ಅವತಾರ ಯಾಕೆ ತಾಳಿದ್ಲು ಅಂತ ಅಂದರೆ ಎದುರುಗಡೆ ಬಂದಿದ್ದು ಆಕೆ ಗಂಡ ಸೀತಾರಾಮಯ್ಯ ಆಗಿರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.